ನಮಸ್ಕಾರ ರೀ ಎಲ್ಲರಿಗೆ. ವಿಷಯ ಏನಪ್ಪ ಅಂದ್ರೆ ಎಲ್ಲರೂ ಕೇಳತ್ತಿದ್ರಿ, ಅಣ್ಣ ಬ್ಲಾಗ್ ಯಾಕೆ ವಿಡಿಯೋ ಮಾಡಲ್ಲ, ಬ್ಲಾಗ್ ಯಾಕೆ ವಿಡಿಯೋ ಮಾಡಲ್ಲ ತಂದ. ಅದು ಈಗ ಟೈಮ್ ಬಂತ್ರಿ. ಮತ್ತು ನಾವು ಎಲ್ಲಿ ಹೊಂಟಿದ್ದೇವೆ ತಂದು ವಿಡಿಯೋ ಒಳಗೆಲ್ಲ ತೋರಿಸ್ತೀನಿ ರೀ, ನೋಡ್ತಾ ಇರ್ರಿ. ಮತ್ತು ಹಂಗೆ ಪೂರ ನೋಡ್ರಿ ವಿಡಿಯೋ. ಹಂಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡೋಣ ಬರ್ರಿ, ಎಲ್ಲ ಹುಡುಗರು ಹೊರಗೆ ನಿಂತಾರ್ರಿ. ಎಲ್ಲಕ್ಕೆಲ್ಲ ಇವತ್ತು ಏನೇನು ಆಕತ್ರಿ ಎಲ್ಲಕ್ಕೆಲ್ಲ ತೋರಿಸ್ತೀನಿ ರೀ. ಓಕೆ, let's go ಬರ್ರಿ. ನಮ್ಮ ಮನೆ ಕಡೆಯಿಂದ ಹೋಗಂತೇರಿ, ನಮ್ಮ ಊರಿನ ರಾಜ ರೀ. ಜೈ ಶಿವಾಜಿ. ಬರ್ರಿ ಹೋಗೋಣ. ನಮ್ಮ ಸುನೀಲ್ ಐಟಲ್ ಬಂದಾರ ಈಗ. ಗಿಚ್ ಕಾಣತನ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್.
ನಮ್ಮ ರೋಹಿತ್ ಕೂತಾನ್ರಿ.
ಹಾಯ್ ಫ್ರೆಂಡ್ಸ್,
ಎಲ್ಲಿ ಹೊಂಟ್ರಿ ಅಣ್ಣ? ಟಿಪ್ನಾಳ್ರಿ ಅಣ್ಣ.
ಯಾವ ಇವು ಇವೆಲ್ಲ?
ನಮ್ಮ ಊರನ್ ಶಿವಾಜಿ ಸರ್ಕಲ್ ರೀ. ಬನ್ನಿ ಫ್ರೆಂಡ್ಸ್. ನಮ್ಮ ವಿನಾಯಕ್ ಬರಾಕತ್ತಾನ ನೋಡ್ರಿ, ಹೆಂಗೆ ಗೀಚ್ ಬರತ್ತಲ್ಲ ರೀ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನೋಡ್ರಿ ನಮ್ಮ ಊರನ್ ಬಾಬ್ರಿ ಇವ್. ಕತ್ಲ ಕಾಣಲ್ರಿ ಮತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮತ್ ಲವರ್ ಬಾಯ್ ಅವ.
ನೋಡ್ರಿ ಹೆಂಗ್ ಕಾಣತ್ತ ನೋಡ್ರಿ ಇವ್ರಿ. ಯಾಕೆ ತಿಂಡಿಗಾಗಿ ಇಂಥ ಅರಿವಿ ತಂದ್ರನ್ರಿ? ನಾ ಅರವತ್ತೈದು ರೂಪಾಯಿ ತೊಗೊಂಬಂದಿನ್ರಿ ಅರ್ಬಿ, ಇಲ್ಲ ರೀ.
ಬಂದ್ ಮಾಡು, ಬಂದ್ ಮಾಡು,
ಏನಂದೆ? ಇನ್ನೊಂದ್ಸಲ ಹೇಳು.
ಬಂದ್ ಮಾಡು, ಬಂದ್ ಮಾಡು.
ಹೋಗಿದ್ದೆ ರೀ ನಾ ಹರ್ಯಾಗ ಐದು ರೂಪಾಯಿ ಈ ಥರ ಅಂಗಿ ತಂದಿನ್ರಿ. ಅಂಗಿ ರೀ ಹೊಡಮಲ್ ಹೋಗಿ ತೊಗೊಂಬಂದ್ರಿ ಅವ್ ಅವ್ ಬಂಟ್ರಿ. ಮತ್ತು
ಗಾಡಿ ಐತಿ ಅಣ್ಣಪ್ಪ.
ನನ್ನ ಗಾಡಿ ಅಲ್ಲಿ ನಮ್ಮ ಇವ್ರಿ ಮತ್ತು ಇವ್ರಿ ಅಣ್ಣ ತಮ್ಮ ರೀ, ಅವಳಿ ಜೋಡಿ ಹುಲಿಗಳ್ರಿ ಇವ್ರು ಎರಡು.
ಯಾವ ಇವು ಇವೆಲ್ಲ?
ಗಾಡಿ ನಮ್ಮ ಮನೆ ಹೋದಾನ.
ಚಸ್ಮಾ
ಆ ಇವ್ರಿ ಕತ್ಲ ಹುಟ್ಟ್ಯಾನ್ರಿ, ಯಾಕಂದ್ರೆ ಕರೆ ಕರೆ ಅಂದ್ರೆ ಕತ್ಲ ಹುಟ್ಟ್ಯಾನ.
ನಿಮ್ಮ ಅಮ್ಮನ ಪಿಂಡ.
ಯಾವ ಇವು ಇವೆಲ್ಲ?
ಹಾಂ, ಮತ್ತೆ ಮರ್ತು ಬರ್ತಾನ. ಹಾಂ ರೀ, ನಮ್ಮ ದಾದಾಗ ಒಬ್ರು ಹಾಕತ್ತಾರ ನೋಡ್ರಿ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನೋಡಿ, ಆದ್ರೆ ಏನು ಮಾಡಿದ್ರಿ, ಇವ್ರಿಬ್ರು ಬರಲ್ಲತ್ರಿ, ಚಟ್ಕೊಂಡಾರಿ ಇವ್ರು. ಏ ನಾ ನೋಡ್ರಿ ದಾದಾ ಬರಲ್ರಿ.
ಇಲ್ರಿ, ನಾವು ಇದಕ್ಕೆ ಹೊಂಟೀವಿ ಪಂಜಾಬ್.
ಪಂಜಾಬ್ಗೆ ರೀ,
ಏನಂದೆ? ಇನ್ನೊಂದ್ಸಲ.
ಪಂಜಾಬ್.
ಪಂಜಾಬ್ಗೆ ರೀ ಡಾರ್ಲಿಂಗ್ ರೀ.
ಬರೇ ಇದನ್ನ ಬಿಟ್ಟಂಗ ನೋಡಿದೇನ.
ಇವ್ರಿಬ್ರು ಬರಲತ್ರಿ, ಕ್ಯಾನ್ಸಲ್ ಆಗ್ಯಾರ. ಯಾಕಂದ್ರೆ ಒಂದು ಸ್ವಲ್ಪ ಕೆಲಸ ಐತ್ರಿ ಅವ್ರದ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇವ್ರಿ ನೀವು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್.
ಒಂದು ಕಿಸ್ ಕಿಸ್ ಕಿಸ್. ಏ ಒಂದ್ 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 ಒಂದು ಕೊಡ್ತಿಲ್ಲ, ಒಂದ ಒಂದನು ಒಂದನು ನಾ ಹೊಡೆದ್ನ.
ಥು, ಥು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮತ್ರಿ ನಮ್ಮ ದೋಸ್ತನ ಕ್ಲೋಜರ ಯಪ್ಪ ಮುಂದೆ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಹಾಕೋತಾರ ನೋಡ್ರಿ ನಮ್ಮ ಕಿರಣ್ ಅದು ರೀ. ನಮಸ್ಕಾರ ರೀ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ.
ಬರೀ ಇಂಥದೆಯಾ?
ಆ ಗಾಡಿ ಪೆಟ್ರೋಲ್ ಹಾಕ್ಸತ್ತದ್ರಿ. ರವಿ ಹೆಂಗ್ ಕಾಣತಾನ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ರವಿನ
ನಮಸ್ಕಾರ ಗಂಡು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ.
ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ರ? ಬರ್ರ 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 ಸೂಪರ್.
ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ರ? ಬರ್ರ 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 ಸೂಪರ್.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಏನಂದೆ ಇನ್ನೊಂದ್ಸಲ ಹೇಳು.
ಈಗ ಈಗ ತಾನೇ ನಿಪ್ನ್ಯಾಗ ಬಂದಿರಿ, ಬರ್ರಿ ತಳಗಿಳೋದೆಲ್ಲ ತೋರಿಸ್ತೀರಿ ಅಲ್ಲಿ ಏನೇನಾಕತಿ. ಡ್ರೈವರ್ ಭಾರಿ ಇದ್ಲ ರೀ ಡ್ರೈವರ್.
ತಂದೀನಿ ಕ್ಲೋಸರ ನೋಡಕ ನೀ ಬಾರ, ಹೋಗೂನು ಇಬ್ಬರ ಕೂಡಿ.
ನನ್ನ ಮೇಲೆ ಆಣೆ ಇಟ್ಟು.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಅಂತ ಬಂದಿದ್ರಿ, ಹೋಗಿ ತೋರಿಸ್ತೀನಿ ಬರ್ರಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಶ್ರೀ.
ಸುನಿಲ್ ಹೆಂಗಾತ್ರಿ ನಿಮ್ಮ ಫಂಕ್ಷನ್? ಬರೀ ಐತ್ರಿ?
ಕೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮಸ್ತ್ ಐತೇನ್ರಿ ರವಿಯಣ್ಣ?
ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾದಿಂದ.
ಫಂಕ್ಷನ್ ಹೆಂಗೈತ್ರಿ?
ಮಸ್ತ್ ಐತ್ರಿ.
ಮಸ್ತ್ ಐತ್ರಿ. ಪೂರಾ ನೋಡಿ ಹೋಗ್ರಿ.
ಮಳಿ ಬರಾಯ್ತ್ರಿ.
ಮಳಿ ಬರೈತ್ರಿ ನಿಮ್ಗೆ ಅದ ಬರ ಇರ್ಲ ರೀ. ಪಚ್ ಕೂತಾರಲ್ಲ ಜಾಗ ಹಿಡ್ದ. ಹಾಂ.
ಗಿಡದ ನೆಳ ಮಸ್ತ್.
ನನಗಂತೂ ಭಾಳ ಖುಷಿ ಆತ್ರಿ. ಮತ್ತು ಇಲ್ಲಿ ನನಗೆ ಅನ್ನಗಳು ಪ್ರೀತಿ ಕೊಟ್ರಿ ಮತ್ತು ತುಂಬ ಧನ್ಯವಾದಗಳು ಅನ್ನಗೌಡ್ರೆ. ಭಾರಿ ಐತ್ರಿ ಕಿನಾಲಿದ. ನಮ್ಮ ರವಿ ಬಂದನ್ಗಪ್ಪ ಇಲ್ಲಿ ಬಾವ. ಹೆಂಗ ಅನ್ಸ್ತ್ರಿ ನಿಮ್ಮ ಶಿವಾಜಿ ಮೆರವಣಿಗೆ?
ಏ ಮಸ್ತ್ ರೀ, ಏನ್ ಹೇಳಂಗಿಲ್ಲ ರೀ ಅದ್ನೇನು.
ಮಸ್ತ್ ಐತ್ರಿ.
ಫುಲ್ ಬೆಂಕಿ.
ಫುಲ್ ಬೆಂಕಿ. ನಿಮ್ಮ ನಿಮ್ಮ ಹುಡುಗಿ ಬರ್ತಡೆ ಏನು ವಿಶೇಷ ರೀ?
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾಕ್ರಿ ಬಾ ಬರ್ಲಾ? ಚಪ್ಪಲ್ ಯಾಕ ಯಾಡದು?
ಬರೀ ಇಂಥದೆಯಾ?
ಕೈ ಮಾಡ್ದ ಆತ್ರಿ.
ಏನಂದೆ? ಇನ್ನೊಂದ್ಸಲ ಹೇಳು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಒಂದ್ ಸ್ವಲ್ಪ ಲೂಸ್ ಇದಾರ ರೀ, ಮೈಂಡ್ ಸರಿ ಇಲ್ರಿ ನಮ್ದು ಹಂಗಾರಿ.
ಏನಂದೆ? ಇನ್ನೊಂದ್ಸಲ ಹೇಳು.
ನಮ್ದು ಹಂಗಾರಿ. ಈಗ ಮತ್ತೆ ಶಿವಾಜಿ ಸರ್ಕಲ್ ಕಡೆ ಹೊಂಟಿದ್ರಿ. ಅಲ್ಲಿ ಹೋಗಿರಿ, ಅಲ್ಲಿ ಏನೋ ಡಿ ಜೆ ಬಂದತ್ರಿ. ಡಿ ಜೆದಾಗ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಹುಡುಗರ.
ರವಿ ಹವಾ ಆಡ್ತಾನೆ ಕರೆ ಡಿ ಜೆದಾಗ ನೋಡ್ರಿ ಹೆಂಗೆ ಮಾಡ್ತಾನೆ ರೀ.
ಇಲ್ರಿ, ನಮ್ಮೂನು ಡಿ ಜೆ ಅದಾರಿ. ಮತ್ತ ಅದ್ರ ಸಲುವಾಗಿ ಹೆಂಗೆ ಹೆಂಗೈತಿ ನೋಡಕ್ ಬಂದಿದ್ರಿ.
ಸಂಪರ್ಕಿಸಿರಿ ಸಿಸ್ಟಮ.
ಮತ್ತ ಆಗಪ್ಪ ನಮ್ದು ಡಿ ಜೆ ಐತ್ರಿ. ಇದು ನೋಡ್ರಿ, ಕಾರ್ಡ್ ನೋಡ್ರಿ. ಇದು ಕಡೆ ಫೋನ್ ಹಚ್ಚುತ್ತ ಬರ್ರಿ ಡಿ ಜೆದು ಬೇಕಾದ್ರ.
ಹ್ಞೂ ಸಂಪರ್ಕಿಸಿರಿ.
ಆಟ ಸಸ್ತಾ ಒಳಗೆ ಬರ್ತೀವಿ ರೀ.
ನಮ್ಮೂರಿ ನಮ್ಮೂರೇ ಇದ್ದಂಗೆ ರೀ ಎಲ್ಲರೂ ಹುಡುಗರು ರೀ, ಅಣ್ಣನೂ ರೀ.
ಆದ್ರ ಎರಡು ಲೈನರ್ ರೀ, ಎರಡು ಪ್ಲಾಸ್ಮಾ ಅದಾವ ರೀ. ಮತ್ತು ಲೈಟಿಂಗ್ದು ಬೇಕಾದ್ರ ತರಿಸ್ತೀವಿ ರೀ. ಅದು ಫಂಕ್ಷನ್ದು ಇದ್ರೆ ಫೋನ್ ಹಚ್ರಿ, ಬರ್ತೀವಿ ರೀ.
ಫೋನ್ ಹಚ್ಚ್ರಿ, ಕೆಳಗೆ ಹಾಕಿತ್ತೀನಿ ರೀ ನಂಬರ. ಮತ್ತು ರೀ ನಾ ಡಿ ಜೆ ನೋಡಕ್ಕೆ ಹೋಗ್ಬರ್ರಿ, ಅಲ್ಲಿ ಹೋಗಿ ಕೇಳ್ತೀನಿ ರೀ ಯಾವ ಡಿ ಜೆ. ಕೊಲ್ಲಾಪುರ ಹೇಳ್ತಾರೆ ಒಂದು, ಇಲ್ಲಿ ಮುದ್ ಏನು ಒಬ್ಬೊಬ್ರು ಕೇರ ಒಂದೊಂದು ಥರ ಹೇಳ್ತಾರೆ ರೀ.
ಅವ್ರು ಮುದೋಳ ಹೇಳ್ಯಾರಿ. ಇದಪ್ಪ
ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಕತ್ರಿ ನಮಗೂ.
ಅದಕ್ಕೆ
ಹೋಗ್ತೀವ್ರಿ ಈಗ
ಬಾಯ್.
ಶಿವಾಜಿ ಸರ್ಕಲ್ ಕಡೆ ಬಂದೀವಿ ರೀ. ಮಸ್ತ್ ಐತ್ರಿ ಮತ್ತು ಶಿವಾಜಿ ಸರ್ಕಲ್ ನೋಡ್ರಿ.
ಇಲ್ರಿ, ಮತ್ತು ಡಿ ಜೆ ಬಂದಾರ ಇಲ್ಲಿ, ನಂದಿ ಸೌಂಡ್ ಅತ್ತ. ಅದಟ್ ನೋಡೋಣ್ರಿ ಅಲ್ಲಿ. ನೋಡ್ರಿಪ್ಪ. ಅಯ್ಯಪ್ಪ, ಪಿಚ್ಚಿ ಪಿಚ್ಚಿ ರಾಡಿ ನೋಡ್ರಿ, ಹೆಂಗೆ ಮಾಡೋನು?
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ.
ಇದಾವ್ರಿ.
ಇಲ್ಲಿ ನನ್ಗೆ ಭಾಳ ಖುಷಿ ಆತು ರೀ. ಎಲ್ಲರೂ ನನ್ನ ಜೊತೆ ಫೋಟೋ ಹೊಡ್ಕೊಂಡ್ರಿ, ಭಾಳ ಖುಷಿ ಆತು ರೀ. Thank you so much ರೀ ಅಣ್ಣಗವ್ರೆ. ಹಾಯ್ ಗೈಸ್, ಈ ಬ್ಲಾಗ್ ಹೆಂಗೆ ಅನಿಸ್ತತ್ತ ನಿಮ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅನ್ಕಮಟ take care, love you, bye.